ಹಾಯ್, ನಮಸ್ತೆ ಗೆಳೆಯರೇ, ನಮ್ಮ jeevana_payana ಚಾನಲ್ಗೆ ಸ್ವಾಗತ. ಯಾರೆಲ್ಲ ಮೊದಲಿಗೆ ನಮ್ಮ ಚಾನಲ್ನ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಶೇರ್ ಮತ್ತು ಲೈಕ್ ಮಾಡಿ. ಈ ಲೇಪಾಕ್ಷಿ ದೇವಾಲಯವು ಆಂಧ್ರ ಪ್ರದೇಶದ ಅನಂತಪುರ ಜಿಲ್ಲೆಯಲ್ಲಿದೆ. ಇದನ್ನು ವಿಜಯನಗರ ಸಾಮ್ರಾಜ್ಯದ ರಾಜ ಅಚ್ಯುತರಾಯನ ಆಳ್ವಿಕೆಯಲ್ಲಿ ವಿರೂಪಣ್ಣ ಮತ್ತು ವೀರಣ್ಣ ಇಬ್ಬರು ಸಹೋದರರು ನಿರ್ಮಿಸಿದರು. ಇದು ಬೆಂಗಳೂರಿಂದ ಸುಮಾರು 120 ಕಿಲೋಮೀಟರ್ ಮತ್ತು Hindupur ದಿಂದ 15 ಕಿಲೋಮೀಟರ್ ದೂರದಲ್ಲಿದೆ. ಈ ದೇವಸ್ಥಾನದ ಎದುರುಗಡೆ ಒಂದು ಧ್ವಜಸ್ತಂಭ ಇದೆ, ಹಾಗೇನೆ ಮುಂದೆನೇ ಒಂದು ಬಲಿಪೀಠ ಇದೆ. ನೀವು ನೋಡ್ತಿದ್ದ ಹಾಗೆ ಇದು ತುಂಬ ಎತ್ತರವಾಗಿ ಮತ್ತು ತುಂಬ ಸುಂದರವಾಗಿ ಕಾಣ್ತಾ ಇದೆ. ಹಾಗೆ ಸ್ವಲ್ಪ ಮುಂದೆ ಹೋದರೆ ದೇವಸ್ಥಾನದ ಬಲಭಾಗದಲ್ಲಿ ಎದುರಿಗೆ ಒಂದೇ ಕಲ್ಲಿನಿಂದ ಕೆತ್ತಿರುವ ಮೂರು ತಲೆಯ ಹಸು ಕರುವಿಗೆ ಹಾಲುಣಿಸುವ ದೃಶ್ಯವನ್ನು ಸಹ ನಾವು ಕಾಣಬಹುದು. ಈ ದೇವಾಲಯದಲ್ಲಿರುವ ಪ್ರತಿಯೊಂದು ಸ್ತಂಭಗಳು ಒಂದೊಂದು ಕಥೆಯನ್ನು ಹೇಳುತ್ತೆ. ಈ ದೇವಸ್ಥಾನದಲ್ಲಿ 876 ಸ್ತಂಭಗಳಿವೆ. ಪ್ರತಿಯೊಂದು ಸ್ತಂಭದ ಮೇಲೆಯೂ ಬೇರೆ ಬೇರೆ ರೀತಿಯ ಶಿಲ್ಪಕಲೆಗಳನ್ನು ನಾವು ನೋಡಬಹುದು. ಇಲ್ಲಿ ಕೆತ್ತಿರುವ ಶಿಲ್ಪಕಲೆ ಪೂರ್ತಿಯಾಗಿ 3Dಯಲ್ಲಿ ನಾವು ಕಾಣಬಹುದು. ಈ ದೇವಾಲಯದ ಮೇಲ್ಛಾವಣಿಯೂ ಕೂಡ ಸಂಪೂರ್ಣವಾಗಿ 3Dಯಲ್ಲಿ ಚಿತ್ರಿಸಲಾಗಿದೆ. ಈ ದೇವಸ್ಥಾನದ ಎದುರಿಗೆ ಇರುವುದೇ ನಾಟ್ಯ ಮಂಟಪ. ಇಲ್ಲಿ ಒಟ್ಟು 70 ಸ್ತಂಭಗಳಿರುತ್ತವೆ. ಈ ನಾಟ್ಯ ಮಂಟಪದಲ್ಲಿ ನಾಟ್ಯ ಮಯೂರಿಯು ನಾಟ್ಯವನ್ನು ಮಾಡುತ್ತಿದ್ರಂತೆ. ಆಗಿನ ಕಾಲದಲ್ಲಿ ಅದನ್ನು ಕಲ್ಪನೆ ಮಾಡಿ ಕೆತ್ತನೆ ಮಾಡಿರುತ್ತಾರೆ. ಇಲ್ಲಿಯೇ ರಂಭೆ ನಾಟ್ಯವನ್ನು ಮಾಡುತ್ತಿರುವುದು. ಈ ನಾಟ್ಯವನ್ನು ನೋಡುವುದಕ್ಕೆ ದೇವಾನು ದೇವತೆಗಳೂ ಸಹ ಇಲ್ಲಿಗೆ ಬಂದಿದ್ರಂತೆ. ಶಿವ ಮತ್ತು ಪಾರ್ವತಿ ದೇವಿಯೂ ಬಂದಿರ್ತಾರೆ. ಸೂರ್ಯ ಭಗವಾನ್, ಚಂದ್ರ ಎಲ್ಲರೂ ಬಂದಿರ್ತಾರೆ. ಆಗಿನ ಕಾಲದ ಸ್ವರ್ಗಲೋಕದ ನಾಟ್ಯ ಮಂಟಪವನ್ನು ಇಲ್ಲಿ ಕೆತ್ತನೆಗಳ ಮೂಲಕ ತೋರಿಸಿದ್ದಾರೆ. ಇಲ್ಲಿ ನಾವು ನೋಡಬಹುದು, ಈಶ್ವರ ಭಿಕ್ಷುಕನ ರೂಪದಲ್ಲಿ ಬಂದು ಪಾರ್ವತಿ ಹತ್ತಿರ ಭಿಕ್ಷೆಯನ್ನು ತಗೊಳ್ತಾರೆ. ಆಗ ಅವರ ಭಕ್ತಿಯನ್ನು ಪರೀಕ್ಷಿಸುವುದಕ್ಕೆ ಈಶ್ವರ ಅವರು ಮುಂದಾಗ್ತಾರೆ. ಅವರ ಭಕ್ತಿಗೆ ಮೆಚ್ಚಿ ಈಶ್ವರ ತನ್ನ ನಿಜ ರೂಪವನ್ನು ತೋರಿಸಿ ಅವರಿಗೆ ದರ್ಶನ ಕೊಟ್ಟು ನಾನು ನಿನ್ನನ್ನು ಮದುವೆ ಆಗ್ತೇನೆ ಅಂತ ಹೇಳ್ತಾರೆ. ಅವರ ಕಲ್ಯಾಣ ಮಂಟಪವೂ ಸಹ ಇದೆ, ಅದನ್ನು ಮತ್ತೆ ತೋರಿಸ್ತೇನೆ. ಈ ದೇವಸ್ಥಾನದ ಇನ್ನೊಂದು ವಿಶೇಷತೆ ಏನೆಂದರೆ ಇದುವೇ ತೂಗುವ ಕಂಬ, ಹ್ಯಾಂಗಿಂಗ್ ಪಿಲ್ಲರ್ ಅಂತ ಹೇಳ್ತಾರೆ. ಇಲ್ಲಿ 70 ಕಂಬ ಇದೆ ಮಂಟಪದಲ್ಲಿ. ಆದರೆ ಈ ಒಂದು ಕಂಬ ಮಾತ್ರ ತುಂಬ ವಿಶೇಷವಾಗಿದೆ.
ಈ ಕಂಬ ನೆಲಕ್ಕೆ ತಾಗದೆ ಅಂತರದಲ್ಲಿ ನಿಂತು ಈ ಕಂಬದ ಕೆಳಗಿರುವ ಜಾಗದಲ್ಲಿ ಸಣ್ಣ ಜಾಗದಲ್ಲಿ ಒಂದು ಬಟ್ಟೆಯನ್ನು ಇನ್ನೊಂದು ಬದಿಗೆ ಸರಿಸಬಹುದು. ಇದು ದೇವಾಲಯದ ಒಂದು ಪ್ರಮುಖ ಆಕರ್ಷಣೆ ಮತ್ತು ಅದ್ಭುತವೂ ಅಂತ ಹೇಳ್ಬಹುದು. Veerabhadra Swamy ಯು ಈ ದೇವಸ್ಥಾನದ ಪ್ರಧಾನ ದೇವರು. ಈ ದೇವರು ಪುರಾತನ ಕಾಲದಲ್ಲಿ ಸೃಷ್ಟಿಸಲ್ಪಟ್ಟಿದ್ದು, ಅನಂತರ ವಿಜಯನಗರ ಕಾಲದಲ್ಲಿ ಮರುನಿರ್ಮಾಣ ಮಾಡಲಾಗಿದೆ ಎಂದು ಹೇಳಲಾಗುತ್ತಿದೆ. ಈ Veerabhadra Swamy ಯು ಮಾತ್ರವಲ್ಲದೆ 5 ಶಿವಲಿಂಗಗಳು, ಪಾರ್ವತಿ ದೇವಿ, ವಿಷ್ಣು, ಗಣೇಶ, ಭದ್ರಕಾಳಿ ದೇವರುಗಳೂ ಇದ್ದಾರೆ. ದೇವಸ್ಥಾನದ ಹೊರಗೆ ಬಂದು ಇಲ್ಲಿ ಸ್ವಲ್ಪ ಮುಂದೆ ಹೋದರೆ ನಾಗಲಿಂಗ ಕಾಣಿಸುತ್ತೆ. ಇದರ ವಿಶಿಷ್ಟತೆ ಏನು ಅಂದರೆ, ಶಿಲ್ಪಿಯ ತಾಯಿ ಅಡುಗೆ ಮಾಡುವವರೆಗೂ ಸುಮ್ಮನೆ ಯಾಕೆ ಸಮಯ ವ್ಯರ್ಥ ಮಾಡೋದು ಬೇಡ ಅಂತ ಶಿಲ್ಪಿಗಳು ಇಲ್ಲಿ ನಾಗಲಿಂಗವನ್ನು ಕೆತ್ತಲಿಕ್ಕೆ ಶುರು ಮಾಡ್ತಾರೆ. ಹೆಚ್ಚು ಕಡಿಮೆ 3 ಗಂಟೆ ಒಳಗೆ ಶಿಲ್ಪವನ್ನು ಸಂಪೂರ್ಣ ಮಾಡುತ್ತಾರೆ. ನಂತರ ತಾಯಿ ಊಟ ಬಡಿಸಲು ಆಚೆ ಬಂದು ನೋಡಿದಾಗ ಈ ಶಿಲ್ಪವನ್ನು ನೋಡಿ ಆಶ್ಚರ್ಯ ಪಡ್ತಾರೆ. ಅವರ ನೋಟದಿಂದ ದೃಷ್ಟಿಯಾಗಿ ಈ ಶಿಲೆ 3 ಭಾಗವಾಗಿ ಒಡೆದಿದೆ ಎಂದು ಹೇಳಲಾಗ್ತದೆ. ಒಡೆದಿರೋ ವಿಗ್ರಹ ದೇವಸ್ಥಾನದ ಒಳಗೆ ಇರುವುದು ಬೇಡ ಅಂತ ಅಲ್ಲಿನ ರಾಜ ಕಾಶಿಯಿಂದ ಶಿವಲಿಂಗವನ್ನು ಧರಿಸಿ ಪ್ರತಿಷ್ಠಾಪನೆ ಮಾಡುತ್ತಾರೆ. ಈ ನಾಗಲಿಂಗನ ಹಿಂದೆಯೇ ಒಂದೇ ಕಲ್ಲಿನಿಂದ ಕೆತ್ತಿದ ಗಣೇಶ ವಿಗ್ರಹವಿದೆ. ಈ ದೇವಸ್ಥಾನವನ್ನು ಪ್ರಾರಂಭಿಸುವ ಮೊದಲು ಈ ಗಣೇಶ ವಿಗ್ರಹವನ್ನು ಕೆತ್ತಿ ಈ ಗಣೇಶನಿಗೆ ಪೂಜೆ ಮಾಡಿ ನಂತರ ದೇವಸ್ಥಾನವನ್ನು ಪ್ರಾರಂಭಿಸಿದ್ರು ಎನ್ನಲಾಗಿದೆ. ಹಾಗೆ ಸ್ವಲ್ಪ ಈಚೆ ಬಂದರೆ ನಿಮ್ಗೆಲ್ರಿಗೂ ಬೇಡರ ಕಣ್ಣಪ್ಪ ಕತೆ ಕೇಳಿರಬಹುದು. ಆ ಸನ್ನಿವೇಶವನ್ನು ಇಲ್ಲಿ ತೋರಿಸಿದ್ದಾರೆ. 3 ಶಿವನ ಕೆತ್ತನೆ ಮಾಡಿದ್ದಾರೆ. ಇದಕ್ಕೆ ಒಂದು ಪ್ರತ್ಯೇಕತೆ ಇದೆ. ಶ್ರೀಕಾಳಹಸ್ತಿ ದೇವಾಲಯದಲ್ಲಿರುವ ಹಾಗೇನೇ ಈ 3 ಲಿಂಗಗಳ ಕೆತ್ತನೆಯನ್ನು ಮಾಡಿದ್ದಾರೆ. ಮೊದಲನೆಯದಾಗಿ ಜೇಡರ ಬಲೆ ಶಿವಲಿಂಗಕ್ಕೆ ಪೂಜೆ ಮಾಡುವುದು, ಎರಡನೆಯದು ಬೇಡರ ಕಣ್ಣಪ್ಪ ಶಿವಲಿಂಗಕ್ಕೆ ಪೂಜೆ ಮಾಡುತ್ತಿರುವುದು, ಮೂರನೆಯದು ಬಂದು ಆನೆ ಶಿವಲಿಂಗಕ್ಕೆ ಪೂಜೆ ಮಾಡುತ್ತಿರುವ ದೃಶ್ಯವನ್ನು ನಾವು ಕಾಣಬಹುದು. ಶಿವ ಪಾರ್ವತಿಯನ್ನ ಮದುವೆ ಆಗುತ್ತೇನೆ ಅಂತ ಹೇಳಿದ ಮೇಲೆ ಕೈಲಾಸದಲ್ಲಿ ಮದುವೆ ಆಗತ್ತೆ. ಆ ಚಿತ್ರಣವನ್ನು ಕಲ್ಪಿಸಿ ಇಲ್ಲಿ ಕೆತ್ತನೆ ಮಾಡಲಾಗಿದೆ ಅಂತ ಹೇಳ್ತಾರೆ. ಇದುವೇ ಶಿವ ಪಾರ್ವತಿಯರ ಕಲ್ಯಾಣ ಮಂಟಪ. ಈ ಕಲ್ಯಾಣ ಮಂಟಪದಲ್ಲಿ ದೇವಾನುದೇವತೆಗಳು ಆಗಮಿಸಿರ್ತಾರೆ. ಅವರ ಚಿತ್ರಗಳಿಂದ ಅಲಂಕರಿಸಲ್ಪಟ್ಟ ಕಂಬಗಳು ಇಲ್ಲಿ ಆಕರ್ಷಣೀಯವಾಗಿದೆ. ಪ್ರತಿಯೊಂದು ಭಗವಾನ್ ಶಿವ ಮತ್ತು ಪಾರ್ವತಿಯ ದೈವಿಕ ಒಕ್ಕೂಟಕ್ಕೆ ಸಾಕ್ಷಿಯಾಗಿದೆ. ಈ ಮಂಟಪದಲ್ಲಿ ಹಲವಾರು ಋಷಿ ಮುನಿಗಳು, ಧನ್ವಂತರಿ ಮತ್ತು 8 ದಿಕ್ಪಾಲಕರು ಸೇರಿದಂತೆ ವಿವಿಧ ದೇವರು ಮತ್ತು ದೇವತೆಗಳ ಭವ್ಯ ಶಿಲ್ಪಗಳಿಂದ ಆಕರ್ಷಿಸಲ್ಪಟ್ಟಿದೆ. ಇದುವೇ ಅರ್ಧಂಬರ್ಧವಾಗಿ ನಿಂತಿರೋ ಕಲ್ಯಾಣ ಮಂಟಪ.
ಅರ್ಧಂಬರ್ಧವಾಗಿ ನಿಂತಿರಲಿಕ್ಕೆ ಒಂದು ಕಾರಣ ಉಂಟು. ಆ ಕಾರಣ ಏನಂತ ಹೇಳಿದರೆ, ವಿರೂಪಣ್ಣ ಎಂಬ ರಾಜ ಕೋಶಾಧಿಕಾರಿಯಾಗಿ ಈ ದೇವಸ್ಥಾನದ ನಿರ್ಮಾಣದ ಜವಾಬ್ದಾರಿಯನ್ನು ಹೊಂದಿರ್ತಾರೆ. ಪೆನಗೊಂಡದ ರಾಜ ಈ ದೇವಾಲಯಕ್ಕೆ ಹಣ ಸಹಾಯ ಮಾಡ್ತಿದ್ರಂತೆ. ಅವರು ತೀರಿಕೊಂಡ ಮೇಲೆ ಅವರ ಅಳಿಯ ರಾಮರಾಯರು ಅದನ್ನು ಮುಂದುವರಿಸ್ಕೊಂಡು ಹೋಗ್ತಾರೆ. ವಿರೂಪಣ್ಣನಿಗೆ ಆಗದೇ ಇರುವವರು ಕೆಲವರು ಇವರ ಮೇಲೆ ಆಪಾದನೆಯನ್ನು ಹೊರಿಸ್ತಾರೆ. ನಿಮ್ಮ ಖಜಾನೆಯ ದುಡ್ಡನ್ನೆಲ್ಲ ಅವರು ಅವರ ಸ್ವಂತ ಖರ್ಚುಗಳಿಗೆ ಬಳಸ್ತಾ ಇದ್ದಾರೆ, ದೇವಸ್ಥಾನವನ್ನು ಸರಿಯಾಗಿ ನಿರ್ಮಿಸುತ್ತಿಲ್ಲ ಎಂದು. ನಂತರ ರಾಜ ಸೈನಿಕರಲ್ಲಿ ಕಣ್ಣುಗಳನ್ನು ಕೀಳಲು ಆದೇಶಿಸುತ್ತಾರೆ. ಆಗ ವಿರೂಪಣ್ಣನೇ ತನ್ನ ಕಣ್ಣುಗಳನ್ನು ತೆಗೆದು ಈ ಗೋಡೆಯ ಮೇಲೆ ಎಸಿತಾರೆ. ಆಗ ಎಸೆದಂಥ ಕಣ್ಣು ರಕ್ತ ಸೋರುತ್ತಿರುವ ಈ ಗುರುತು ಇನ್ನೂ ಇದೆ. ಇದು ಬ್ರಿಟಿಷರ ಕಾಲದಲ್ಲಿ ಮನುಷ್ಯನ ಕಣ್ಣಿನ ರಕ್ತದ ಕಲೆ ಹೌದೋ ಅಲ್ಲೋ ಎಂದು ಅನ್ವೇಷಣೆಯನ್ನ ಮಾಡುತ್ತಾರೆ. ಇದು ಅವರಿಗೂ ಅಚ್ಚರಿಯನ್ನು ಮೂಡಿಸಿದೆ ಅಂತ ಹೇಳಲಾಗಿದೆ. ಈ ಕಲ್ಯಾಣ ಮಂಟಪದ ಪಕ್ಕದಲ್ಲೇ ಲತಾ ಮಂಟಪವಿದೆ. ಅಲ್ಲಿ ಒಟ್ಟು 30 ಸ್ತಂಭಗಳಿವೆ. ಒಂದು ಸ್ತಂಭಕ್ಕೆ 4 ಥರದ ವಿನ್ಯಾಸವಿದೆ. ಹಾಗೆ 280 ವಿನ್ಯಾಸವನ್ನು ನಾವಿಲ್ಲಿ ಕಾಣಬಹುದು. ಪ್ರತಿಯೊಂದು ವಿನ್ಯಾಸವೂ ವಿಭಿನ್ನ ಮಾದರಿಯಲ್ಲಿ ಅಲಂಕರಿಸಲ್ಪಟ್ಟಿದೆ. ನಾವು ಇಲ್ಲಿ ನೋಡುವ ವಿನ್ಯಾಸವೇ ಇವತ್ತಿನ ಸೀರೆಗಳಿಗೆ ಬಳಸಿದ್ದಾರೆ ಅಂತ ಹೇಳಲಾಗಿದೆ. ಈಗಿನ ತಂತ್ರಜ್ಞಾನ ಬಳಸಿ ಇಂಟರ್ಲಾಕ್ ಸಿಸ್ಟಮ್ಗಳ ಮೂಲಕ ಫ್ಲೈಓವರ್ನ ಹೇಗೆ ಮಾಡ್ತಿದ್ದಾರೋ ಹಾಗೆ 16ನೇ ಶತಮಾನದ ಹಿಂದೆ ಯಾವುದೇ ತಂತ್ರಜ್ಞಾನ ಬಳಸದೆ ಕಲ್ಲುಗಳನ್ನು ಹೇಗೆ ಜೋಡಿಸಿದ್ದಾರೆ ನೋಡಿ. ಈ ದೇವಸ್ಥಾನವನ್ನು ಒಬ್ಬ ರಾಜ ಕಟ್ಟಿರುವಂಥದ್ದಲ್ಲ, ಒಬ್ಬೊಬ್ಬರು ಒಂದೊಂದು ಹಂತವನ್ನು ಪೂರ್ಣ ಮಾಡಿರ್ತಾರೆ. ಇಲ್ಲಿ ಕಾಣುವ ಶಿವಲಿಂಗ ಒಬ್ಬ ಚೋಳ ರಾಜ ನಿರ್ಮಿಸಿರುವಂಥದ್ದು. ಈ ಒಂದು ದೇವಸ್ಥಾನಕ್ಕೆ ಕ್ಷೇತ್ರಪಾಲನಾಗಿ ಆಂಜನೇಯನನ್ನು ನೇಮಿಸ್ತಾರೆ. ಈ ಆಂಜನೇಯನ ಮುಂದೆನೇ ಸೀತಾಮಾತೆಯ ಪಾದದ ಗುರುತು ಇರೋದು ಅಂತ ಹೇಳಲಾಗುತ್ತೆ. ಈ ಪಾದದಲ್ಲಿ ಪ್ರತಿನಿತ್ಯವೂ ನೀರಿರುತ್ತೆ ಅಂತೆ, ಯಾವತ್ತೂ ಖಾಲಿಯಾಗಿಲ್ಲ ಅಂತ ಹೇಳ್ತಾರೆ. ಈ ಪಾದದ ಗುರುತಿಗೂ ಒಂದು ಕತೆ ಇದೆ. ನಮಗೆಲ್ರಿಗೂ ಗೊತ್ತಿರೋ ಹಾಗೆ ರಾವಣ ರಾಮ ಇಲ್ಲದೆ ಇರುವ ಸಮಯದಲ್ಲಿ ಸೀತೆಯನ್ನು ಅಪಹರಿಸಿಕೊಂಡು ಹೋಗುವಾಗ ಅದನ್ನು ಗಮನಿಸಿದ ಜಟಾಯು ರಾವಣನ ಜೊತೆ ಯುದ್ಧ ಮಾಡುತ್ತೆ. ಆದರೆ ಆ ಯುದ್ಧದಲ್ಲಿ ಸೋತು ನೆಲಕ್ಕೆ ಉರುಳುತ್ತೆ. ಆದರೂ ಸಹ ಪ್ರಾಣ ಹೋಗಿರುವುದಿಲ್ಲ. ಆ ಸಮಯದಲ್ಲಿ ಸೀತಾಮಾತೆ ತನ್ನ ಪಾದದ ಗುರುತನ್ನು ಹಾಕಿ, ರಾಮ ಬರುವವರೆಗೂ ಇಲ್ಲಿ ನಿನಗೆ ನೀರು ಬರುತ್ತೆ, ಅದನ್ನು ಕುಡಿದು ನಿನ್ನ ಪ್ರಾಣವನ್ನು ಉಳಿಸಿಕೊಂಡು ವಿಷಯವನ್ನು ರಾಮನಿಗೆ ಮುಟ್ಟಿಸುವಂತೆ ಹೇಳ್ತಾಳೆ. ಹಾಗೆ ದೇವಾಲಯದ ಹೊರಗಡೆ ರಸ್ತೆಯ ಮೇಲೆ ನಂದಿ ವಿಗ್ರಹವಿದೆ. ಇದು ಪ್ರಪಂಚದಲ್ಲೇ ಅತಿ ದೊಡ್ಡ ಏಕಶಿಲಾ ನಂದಿ ವಿಗ್ರಹ. ಆವಾಗ ನೋಡಿರುವ ಹಾಗೆ ನಾಗಲಿಂಗ, ಅದರ ಎದುರಾಗಿ ಈ ನಂದಿ ಇರುವಂಥದ್ದು. ಅಲ್ಲೇ ದೂರದಲ್ಲಿ ಒಂದು ಪಕ್ಷಿ ಕಾಣಿಸ್ತಾ ಇದೆ ನೋಡಿ, ಅದುವೇ ಜಟಾಯು ಪಕ್ಷಿ.
ಆ ಪಕ್ಷಿಯ ನೆನಪಿಗಾಗಿ ಇಲ್ಲಿ ಸ್ಮಾರಕವನ್ನ ಮಾಡಿದ್ದಾರೆ. ಈ ಸ್ಥಳಕ್ಕೆ ಲೇಪಾಕ್ಷಿ ಎಂಬ ಹೆಸರು ಹೇಗೆ ಹುಟ್ಟಿತು ಅಂತ ಹೇಳೋದಾದರೆ, ರಾವಣನೊಂದಿಗೆ ಯುದ್ಧ ಮಾಡಿ ಗಾಯಗೊಂಡು ಕೆಳಗೆ ಬಿದ್ದಿರುವ ಜಟಾಯು ಪಕ್ಷಿಯನ್ನು ನೋಡಿದ ರಾಮನು ಅದಕ್ಕೆ ಸಹಾಯ ಮಾಡಲು ಹೋಗಿ ಲೇ ಪಕ್ಷಿ ಎಂದು ಕರೆಯುತ್ತಾರೆ. ಲೇ ಪಕ್ಷಿ ಅಂತ ಹೇಳಿದರೆ ಏಳು ಪಕ್ಷಿ ಅಂತ. ದಂತಕಥೆಯ ಪ್ರಕಾರ ಲೇ ಪಕ್ಷಿ ಪದವೇ ಕಾಲಕ್ರಮೇಣ ಲೇಪಾಕ್ಷಿಯಾಗಿ ಮಾರ್ಪಟ್ಟಿರುವುದು. ಈ ಸ್ಥಳವು ಈಗ ಜಟಾಯು ಥೀಮ್ ಪಾರ್ಕ್ನ ಒಂದು ಭಾಗವಾಗಿದೆ. ಇದು ಜನಪ್ರಿಯ ಪ್ರವಾಸಿ ಆಕರ್ಷಣೀಯ ಸ್ಥಳವಾಗಿದೆ. ಇಲ್ಲಿನ ಸುತ್ತಮುತ್ತಲಿನ ಪ್ರದೇಶದ ಉತ್ತಮ ನೋಟವನ್ನು ನೋಡಲು ಪ್ರವಾಸಿಗರು ಹತ್ತಿರದ ಬೆಟ್ಟವನ್ನು ಹತ್ತಿ ನೋಡಬಹುದು. ಆದರೆ ಆ ಪಕ್ಷಿ ಇರುವ ಸ್ಥಳಕ್ಕೆ ಹೋಗಲು ಅವಕಾಶ ಇರುವುದಿಲ್ಲ. ಈ ಲೇಪಾಕ್ಷಿಯ ಕತೆ ಕೇಳಿದ್ರಲ್ಲ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಒಂದು ಲೈಕ್ ಮತ್ತು ಶೇರ್ ಮಾಡಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ಹೀಗೆ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಧನ್ಯವಾದಗಳು.